ಇದೇ ಕಡ್ಗೋಲು, ಇದನ್ನ ಬಿಸಿ ನೀರಾಗ ನೆನೆಸಿಟ್ಕೋಬೇಕು. ಇದೇ ನಂಬದಿ ಕಡಿಯೋದು ಕಡ್ಗೋಲು ಅಂತ. ಈಗ ಚಳಿಗಾಲ ಸ್ವಲ್ಪ ಜಾಸ್ತಿ ಕಡಿಬೇಕು, ಒಂದು ಅರ್ಧ ಗಂಟೆ ಬೇಕು ಬೆಣ್ಣೆ ಬರೋಕ್ಕೆ. ಕಡ್ದು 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 ಆಮೇಲೆ ಬೆಣ್ಣೆ ಬರ್ತೈತಿ. ಸೆಕೆಗಾಲ ಆದ್ರೆ ಭಾಳ ಹೊತ್ತು ಕಡಿಯೋದೇ ಬೇಡ, ಚಳಿಗಾಲ ಆದ್ರೆ ಸ್ವಲ್ಪ ಜಾಸ್ತಿ ಹೊತ್ತ ಕಡಿಬೇಕು. ಇವಾಗ ಬೆಣ್ಣೆ ಬಂತು ಕಡ್ದು ಕಡ್ದು. ಫಸ್ಟು ತಣ್ಣೀರಾಗ ಕಡ್ಗೋಲು ತೊಳ್ಕೊಬೇಕು. ಬಿಸಿನೀರು ಹಾಕಿಬಿಟ್ರೆ ಬೆಣ್ಣೆ ಕರಿಗೆ ಹೋಕತಿ. ಸ್ವಲ್ಪ ಬೆಚ್ಚ ನೀರಾಗ ಕೈ ಎತ್ಕಿ ಬೆಣ್ಣೆ ತೆ ಉಂಡೆ ಕಟ್ಬೇಕು.
ಮಜ್ಜಿಗೆ ಕಡ್ದಾತು, ಈಗ ತುಪ್ಪ ಕಾಸ್ಬೇಕು. ಇದು ಬಿಸಿ ನೀರ, ಬಿಸಿ ನೀರಾಗ ಸ್ವಲ್ಪ ಕೈ ಎತ್ಕಿಂತ ಬೆಣ್ಣೆ ತೊಳಿಬೇಕು. ನಾಲ್ಕು ಲೀಟ್ರ್ ಹಾಲಿಗೆ ಎಷ್ಟು ದೊಡ್ಡ ಬೆಣ್ಣೆ ಉಂಡು ಬರ್ತೈತಿ ಅಂತ ಮಾಡಿದೆ, ಸಣ್ಣ ಬೆಣ್ಣೆ ಉಂಡು ಬರ್ತೈತಿ, ಅದಕ್ಕೆ ಎಷ್ಟು ತುಪ್ಪ ಬರ್ತೈತಿ ಕಾಸ್ನೀಗ. ಮಣ್ಣಿನ ಬಾಣಿಗೆಗೆ ತುಪ್ಪ ಕಾಸ್ತಾ ಇದ್ದೀನಿ. ಈಗ ಇದನ್ನ ಎತ್ತಿ ಒಲೆಗೆ ಇಟ್ರಾತು. ಎಲ್ಲರೂ ಅರ್ಶಿಣೆಲೆ ಹಾಕ್ತಾರೆ, ನಾನು ಇಳ್ಳೆದೆಲೆ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ, ಕಲರ್ ಬರ್ತೈತಿ. ತುಪ್ಪ ಬರೋದು ಎಷ್ಟೊತ್ತಿಗೆ ಅಂದರೆ ಈ ಉಕ್ಕು ಬಂದ್ಮೇಲೆ ನಿಲ್ಬೇಕು, ಆವಾಗ ತುಪ್ಪ ರೆಡಿ ಆಯ್ತು. ಇಷ್ಟಾದ ನಂತರ ಈಗ ತುಪ್ಪ ಇಳ್ಸಕ್ಕಡ್ಡಿಲ್ಲ. ನೋಡಿದ್ರಲ್ಲ ತುಪ್ಪ ಮಾಡೋದು ಹೆಂಗೆ ಅಂತ, ಇಷ್ಟೇ ಸಿಂಪಲ್ಲು. ಹಾಗೆಯೇ ನನ್ನ ಚಾನಲಿಗೆ ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ನೋಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.